ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಕುಂಭಕರ್ಣನ ಮರಣದಿಂದ ರಾವಣನ ದುಃಖವೆಂಬ ಅರವತ್ತೆಂಟನೆಯ ಸರ್ಗಕ್ಕೆ ಸ್ವಾಗತ. ಕುಂಭಕರ್ಣಂ ಹತಂ ದೃಷ್ಟ್ವಾ ರಾಘವೇಣ ಮಹಾತ್ಮನ ರಾಕ್ಷಸ ರಾಕ್ಷಸೇಂದ್ರಾಯ ರಾವಣಾಯ ನ್ಯವೇದಯನ್. ಕುಂಭಕರ್ಣನು ಮಹಾತ್ಮನಾದ ಶ್ರೀರಾಮನಿಂದ ಹತನಾದುದನ್ನು ಕಂಡು ರಾಕ್ಷಸರೆಲ್ಲರೂ ರಾವಣನ ಬಳಿಗೆ ಹೋಗಿ ಆ ವಾರ್ತೆಯನ್ನರುಹಿದರು. ಮಹಾರಾಜ, ಕಾಲಪುರುಷನಂತೆ ಮಹಾಭಯಂಕರ ಪರಾಕ್ರಮಿಯಾದ ಕುಂಭಕರ್ಣನು ವಾನರ ಸೈನ್ಯವನ್ನು ಪಲಾಯನ ಮಾಡಿಸಿ ಹಲವಾರು ವಾನರರನ್ನು ಭಕ್ಷಿಸಿ ಕಡೆಗೆ ತಾನು ಕಾಲವಶನಾದನು. ಮುಹೂರ್ತ ಪರ್ಯಂತವೂ ಪ್ರತಾಪದಿಂದ ಪ್ರಜ್ವಲಿಸುತ್ತಿದ್ದ ನಿನ್ನ ಮಹ ತಮ್ಮನು ಕಡೆಯಲ್ಲಿ ರಾಮನ ತೇಜಸ್ಸಿನಿಂದ ಶಾಂತವಾಗಿ ಹೋದನು. ಅವನ ಅರ್ಧ ಶರೀರವು ಭಯಂಕರವಾಗಿ ಕಾಣುವ ಸಮುದ್ರದಲ್ಲಿ ಮುಳುಗಿ ಹೋಯಿತು. ಉಳಿದ ಅರ್ಧ ಭಾಗವು ಕಿವಿ ಮೂಗುಗಳನ್ನು ಕಳೆದುಕೊಂಡು ರಕ್ತದಲ್ಲಿ ತೊಯ್ದು ಲಂಕಾಪಟ್ಟಣದ ಮಹಾದ್ವಾರದ ಬಳಿಯಲ್ಲಿ ಬಿದ್ದಿದೆ. ಪರ್ವತೋಪಮನಾಗಿದ್ದ ಆ ನಿನ್ನ ತಮ್ಮನು ಆ ಶರೀರದಿಂದಲೇ ಲಂಕೆಯ ಮಹಾದ್ವಾರವನ್ನು ಮುಚ್ಚಿಬಿಟ್ಟಿದ್ದಾನೆ. ಅಗಂಡಭೂತನಾಗಿ ತ ಅಂದರೆ ತಲೆ ಕೈಕಾಲುಗಳನ್ನು ಕಳೆದುಕೊಂಡ ವಿರೂಪನಾಗಿರುವ ಕುಂಭಕರ್ಣನು ಈಗ ಕಾಡುಗಿಚ್ಚಿನಿಂದ ಸುಟ್ಟು ಹೋದ ವೃಕ್ಷದಂತೆಯೇ ಕಾಣುತ್ತಿದ್ದಾನೆ. ಯುದ್ಧದಲ್ಲಿ ಕುಂಭಕರ್ಣನು ಹತನಾದನೆಂಬ ವಾರ್ತೆಯನ್ನು ಕೇಳಿದೊಡನೆಯೇ ಶೋಕತಪ್ತನಾದ ರಾವಣನು ಮೂರ್ಛಿತನಾಗಿ ಕೆಳಗೆ ಬಿದ್ದನು. ಚಿಕ್ಕಪ್ಪನು ಮೃತನಾದುದನ್ನು ಕೇಳಿ ರಾವಣನ ಮಕ್ಕಳಾದ ದೇವಾಂತಕ, ನರಾಂತಕ, ತ್ರಿಶಿರಸ ಮತ್ತು ಅತಿಕಾಯರು ಶೋಕ ಪೀಡಿತರಾಗಿ ರೋದನ ಮಾಡಿದರು. ಅನಾಯಾಸವಾಗಿ ಮಹಾಕಾರ್ಯಗಳನ್ನಾದರೂ ಮಾಡುವ ಶ್ರೀರಾಮನು ಕುಂಭಕರ್ಣನನ್ನು ಸಂಹರಿಸಿದನೆಂಬ ವಾರ್ತೆಯನ್ನು ಕೇಳಿ ಅವನ ಸಹೋದರರಾದ ಮಹೋದರ ಮಹಾಪಾರ್ಶ್ವರು ಶೋಕಾಕ್ರಾಂತರಾದರು. ಸ್ವಲ್ಪ ಹೊತ್ತಿನಲ್ಲಿಯೇ ಬಹಳ ಕಷ್ಟದಿಂದ ಪ್ರಜ್ಞೆಯನ್ನು ಪಡೆದ ರಾವಣನು ಕುಂಭಕರ್ಣನ ವಧೆಯಿಂದ ವ್ಯಾಕುಲಿತವಾದ ಇಂದ್ರಿಯಗಳಿಂದ ಕೂಡಿ ದೀನನಾಗಿ ಅಳತೊಡಗಿದನು. ಅಯ್ಯೋ ವೀರನೇ, ಶತ್ರುಗಳ ದರ್ಪ ವಿಧ್ವಂಸಕನೇ, ಮಹಾಬಲನೇ ಕುಂಭಕರ್ಣ, ದೈವವಶದಿಂದ ನೀನು ನನ್ನನ್ನು ಪರಿತ್ಯಜಿಸಿ ಯಮಾಲಯಕ್ಕೆ ಹೋಗಿಬಿಟ್ಟಿರುವೆಯಲ್ಲ. ನೀನು ಏಕಾಕಿಯಾಗಿ ಶತ್ರು ಸೈನ್ಯವನ್ನು ಪರಿತಾಪಗೊಳಿಸಿದೆ. ಆದರೆ ನನ್ನ ಮತ್ತು ಬಂಧುಗಳ ಮುಳ್ಳನ್ನು ತೆಗೆಯದೆಯೇ ನನ್ನನ್ನು ಬಿಟ್ಟು ಹೊರಟು ಹೋಗಿರುವೆ. ನಾನಿಂದು ನಿಶ್ಚಯವಾಗಿಯೂ ಶೂನ್ಯನಾಗಿ ಬಿಟ್ಟಿದ್ದೇನೆ. ಏಕೆಂದರೆ ನನ್ನ ಬಲಭುಜದಂತಿದ್ದ ಕುಂಭಕರ್ಣನಿಂದು ಸತ್ತು ಬಿದ್ದಿದ್ದಾನೆ. ಇವನನ್ನು ಆಶ್ರಯಿಸಿಯೇ ನಾನು ಸುರಾಸುರರಿಗೂ ಸೊಪ್ಪು ಹಾಕುತ್ತಿರಲಿಲ್ಲ. ದೇವದಾನವರ ದರ್ಪವನ್ನು ಮುರಿಯುತ್ತಿದ್ದ ಕಾಲಾಗ್ನಿ ಸದೃಶನಾದ ವೀರನಾದ ನನ್ನ ತಮ್ಮನು ಹೇಗೆ ರಾಘವನಿಂದ ಹತನಾದನು? ತಮ್ಮ, ನಿನಗೆ ವಜ್ರಾಯುಧದ ಪ್ರಹಾರವು ಯಾವ ವಿಧವಾದ ಪೀಡೆಯನ್ನು ಉಂಟು ಮಾಡುತ್ತಿರಲಿಲ್ಲ. ಹೀಗಿರುವಾಗ ರಾಮ ಬಾಣ ಪೀಡಿತನಾದ ನೀನು ಅಸುನೀಗಿ ಭೂಮಿಯ ಮೇಲೆ ಹೇಗೆ ತಾನೇ ಮಲಗಿರುವೆ?
ಆಕಾಶದಲ್ಲಿ ನಿಂತಿರುವ ಈ ದೇವತೆಗಳು ಮತ್ತು ಋಷಿಗಳು ನೀನು ಯುದ್ಧಭೂಮಿಯಲ್ಲಿ ಹತನಾದುದನ್ನು ನೋಡಿ ಪ್ರಹರ್ಷಿತರಾಗಿ ಹರ್ಷಧ್ವನಿಗಳನ್ನು ಮಾಡುತ್ತಿದ್ದಾರೆ. ಈ ಸಮಯದಲ್ಲಿಯೇ ಇಂತಹುದೇ ಸಮಯವನ್ನು ನಿರೀಕ್ಷಿಸುತ್ತಿದ್ದ ವಾನರ ಸೈನಿಕರು ಸಂತುಷ್ಟರಾಗಿ ಲಂಕೆಯ ಸಮಸ್ತವಾದ ದುರ್ಗಮ ದ್ವಾರಗಳನ್ನು ಆಕ್ರಮಿಸುತ್ತಾರೆ. ಇದು ನಿಶ್ಚಯ. ಕುಂಭಕರ್ಣನಿಲ್ಲದಿರುವ ನನಗೆ ಈ ರಾಜ್ಯದಿಂದ ಯಾವ ಕಾರ್ಯವೂ ಆಗಬೇಕಾಗಿಲ್ಲ. ಸೀತೆಯನ್ನಿಟ್ಟುಕೊಂಡು ತಾನೇ ನಾನೇನು ಮಾಡಲಿ? ನನಗೆ ಜೀವಿಸಿರಲು ಕೂಡ ಮನಸ್ಸಿಲ್ಲ. ನನ್ನ ತಮ್ಮನನ್ನು ಸಂಹರಿಸಿರುವ ನ ರಾಘವನನ್ನು ನಾನು ಯುದ್ಧದಲ್ಲಿ ಸಂಹರಿಸದೆ ಹೋದರೆ ನನಗೆ ನಿರರ್ಥಕವಾದ ಈ ಜೀವನದಿಂದಲೂ ಈ ಜೀವನಕ್ಕಿಂತಲೂ ಮರಣವೇ ಶ್ರೇಯಸ್ಕರ. ನನ್ನ ತಮ್ಮನು ಎಲ್ಲಿಗೆ ಹೋದನೋ ಅಲ್ಲಿಗೆ ನಾನೀಗಲೇ ಹೊರಟು ಹೋಗುವೆನು. ಸಹೋದರನನ್ನು ಪರಿತ್ಯಜಿಸಿ ನಾನು ಕ್ಷಣ ಕಾಲವಾದರೂ ಜೀವಿಸಿರಲು ಇಚ್ಛಿಸುವುದಿಲ್ಲ. ಹಿಂದೆ ಬಹಳವಾಗಿ ಅಪಕಾರವನ್ನೆಸಗಿರುವ ನನ್ನನ್ನು ನೋಡಿ ದೇವತೆಗಳು ಹಾಸ್ಯ ಮಾಡುವರು. ಕುಂಭಕರ್ಣ, ನೀನು ಸತ್ತು ಹೋಗಿರುವಾಗ ನಾನು ಇಂದ್ರನನ್ನು ಹೇಗೆ ಜಯಿಸುತ್ತೇನೆ? ತದಿದಮ್ಮ ಮನುಪ್ರಾಪ್ತಂ ವಿಭೀಷಣ ವಚಶುಭಂ ಯದಜ್ಞಾನಾನ್ಮಯಾ ತಸ್ಯ ನಗ್ರಹೀತಂ ಮಹಾತ್ಮನಃ. ನಾನು ಮಹಾತ್ಮನಾದ ವಿಭೀಷಣನು ಹೇಳಿದ ಉತ್ತಮ ಸಲಹೆಗಳನ್ನು ಅಜ್ಞಾನ ವಶದಿಂದ ಸ್ವೀಕರಿಸಲಿಲ್ಲ. ಅವನು ಅಂದು ಹೇಳಿದ್ದೇ ಇಂದು ನನಗೆ ಬಂದೊದಗಿದೆ. ಯಾವಾಗ ಪ್ರಹಸ್ತ ಕುಂಭಕರ್ಣರ ವಿನಾಶವಾಯಿತೋ ಆಗಿನಿಂದಲೇ ವಿಭೀಷಣನ ಮಾತುಗಳು ಸ್ಮರಣೆಗೆ ಬಂದು ದಾರುಣವಾದ ಲಜ್ಜೆಯು ನನ್ನನ್ನು ಕಾಡಿಸುತ್ತಿದೆ. ತಸ್ಮಾಯಾಂ ಕರ್ಮಣಃ ಪ್ರಾಪ್ತೋ ವಿಪಾಕೋ ಮಮ ಶೋಕದಃ ಯನ್ಮಯ ಧಾರ್ಮಿಕ ಶ್ರೀಮಾನ್ ಸನಿರಸ್ತೋ ವಿಭೀಷಣಃ. ನಾನು ಧಾರ್ಮಿಕನಾದ ಶ್ರೀಮಂತನಾದ ವಿಭೀಷಣನನ್ನು ಲಂಕೆಯಿಂದ ಓಡಿಸಿಬಿಟ್ಟನು. ಆ ಕರ್ಮದ ಫಲವಾಗಿ ನನಗಿಂದು ಶೋಕದಾಯಕವಾದ ಫಲವು ದೊರಕಿದೆ. ವ್ಯಾಕುಲವಾದ ಮನಸ್ಸಿನಿಂದ ಕೂಡಿದ್ದ ರಾವಣನು ಹೀಗೆ ನಾನಾ ಪ್ರಕಾರವಾಗಿ ಹೇಳಿಕೊಂಡು ದೈನ್ಯದಿಂದ ಶೋಕಿಸಿದನು. ತಮ್ಮನಾದ ಇಂದ್ರನ ಶತ್ರುವಾದ ಕುಂಭಕರ್ಣನು ಹತನಾದನೆಂಬ ವಾರ್ತೆಯನ್ನು ಕೇಳಿ ಅತಿ ದುಃಖದಿಂದ ಪುನಃ ಮೂರ್ಛಿತನಾಗಿ ಕೆಳಗೆ ಬಿದ್ದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದ ಅರವತ್ತೆಂಟನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.